ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಕೃಷಿ ಮಾಹಿತಿಗಳಿದೆ ಅಂತ ನೋಡ್ಕೊಂಬರೋಣ. ಹಾಗೇನೆ ಹೆಚ್ಚಾಗಿ ನನ್ನ ದಿನ ಈ ತರನೇ ಶುರುವಾಗುತ್ತೆ, ಅಂದ್ರೆ ನರ್ಸರಿ ಕೆಲಸದಿಂದನೇ ಶುರುವಾಗುತ್ತೆ. ಆಮೇಲೆ ವರ್ಕರ್ಸ್ ಬರೋ ಟೈಮ್ಗೆನೆ ಬೇರೆಲ್ಲ ಕೆಲಸಗಳಲ್ಲಿ ತೊಡಗಿಸ್ಕೋತೀನಿ. ಹಾಗೇನೆ ಇವಾಗ ಇಲ್ಲಿ ಕಳೆದ ವಾರ ಗ್ರಾಫ್ಟ್ ಮಾಡಿರೋದ್ರಲ್ಲಿ ಇವಾಗ ಚಿಗುರ್ಕೊಳ್ಳೋದಕ್ಕೆ ಶುರುವಾಗಿದೆ. ಅದಕ್ಕೋಸ್ಕರ ಅದರ ಕ್ಯಾಪ್ಗಳನ್ನ ತೆಗೆಯೋ ಕೆಲಸವನ್ನ ಮಾಡ್ತಾ ಇದ್ದೀನಿ ಇವಾಗ. ಇವಾಗ ಚೆನ್ನಾಗಿ ಸೆಕೆ ಶುರುವಾಗಿದೆ, ಚಳಿ ಎಲ್ಲ ಸ್ವಲ್ಪ ಕಡಿಮೆ ಆಗೋದಕ್ಕೆ ಶುರುವಾಗಿರೋದ್ರಿಂದ ಚಿಗುರುಗಳು ಸ್ವಲ್ಪ ಬೇಗನೆ ಬರ್ತಾ ಇದೆ. ಬೇಗನೆ ಅಲ್ಲ, ನಾರ್ಮಲ್ ಆಗಿ ಬರ್ತಾ ಇದೆ. ಚಳಿ ಇರುವಾಗ ತುಂಬಾನೇ ನಿಧಾನವಾಗಿ ಬರ್ತಾ ಇತ್ತು, ಅದಕ್ಕೋಸ್ಕರ. ಹಾಗೆಯೇ ನೋಡಿ ಇಲ್ಲಿ ಅರೌಂಡ್ ಒಂದು ಅರ್ಧ ಇಂಚ್ ಆಗುವಷ್ಟು ಮೊಗ್ಗು ಕಾಣಿಸಿದ ಕೂಡಲೇ ಕ್ಯಾಪನ್ನು ತೆಗೆಯೋದಕ್ಕೆ ಶುರು ಮಾಡ್ಬೇಕು ನಾವು. ಹಾಗೆಯೇ ಸುಮಾರಾಗಿ ಒಂದು ಇನ್ನು ಮೂವತ್ತರಿಂದ ನಲವತ್ತೈದು ದಿನಗಳಲ್ಲಿ ಗಿಡಗಳು ಕೊಡೋದಕ್ಕೆ ರೆಡಿ ಆಗುತ್ತೆ. ಹೆಚ್ಚಾಗಿ ಎಲ್ಲ ಅಂದರೆ ನಾವು ಗ್ರಾಫ್ಟ್ ಮಾಡುವಾಗ ಕಡ್ಡಿಗಳಿರುತ್ತಲ್ವ, ರನ್ನರ್ ಕಡ್ಡಿಗಳು, ಅದನ್ನು ನೀಟಾಗಿ ಸೆಲೆಕ್ಟ್ ಮಾಡಬೇಕು. ಸೊ ಆ ಥರ ಮಾಡಿದ್ರೆ ಆವಾಗ ಹೋಗೋ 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 ನೋಡಿ, ನಮ್ಮ ಟಾಮಿ ನರ್ಸರಿ ಒಳಗಡೆ ಬಂದರೆ ಗಿಡಗಳನ್ನೆಲ್ಲ ಬೀಳಿಸ್ಕೊಂಡು ಹೋಗ್ತಾನೆ. ಅದಕ್ಕೋಸ್ಕರ ನಾನು ಆದಷ್ಟು ಅವಾಯ್ಡ್ ಮಾಡ್ತೀನಿ. ಹೋಗೋ ಹಾಂ ಒಳಗಡೆ ಬರದೇ ಇರೋ ಥರ ನೋಡೋದಕ್ಕೆ. ಅಲ್ಲಿ ಇಲ್ಲಿ ಬಂದಾಗೆಲ್ಲ ಗಿಡಗಳು ಸ್ವಲ್ಪ ಡ್ಯಾಮೇಜ್ ಕೂಡ ಆಗುತ್ತೆ. ನೋಡಿ, ಈ ಥರ ಗ್ರೋತ್ ಬಂದಾಗ ನಾವು ಕ್ಯಾಪನ್ನು ತೆಗಿತೀವಿ. ಆಮೇಲೆ ಕೆಲವು ದಿನಗಳಲ್ಲಿ ಒಂದೊಂದು ಎಲೆಗಳು ಕಾಣೋದಕ್ಕೆ ಶುರುವಾಗುತ್ತೆ. ನೋಡಿ, ಈ ಥರ ಆಗುತ್ತೆ. ಇದು ಸ್ವಲ್ಪ ಚಳಿ ಇರುವಾಗ ಗ್ರಾಫ್ಟ್ ಮಾಡಿರೋದು, ಅದಕ್ಕೋಸ್ಕರ ನೋಡಿ ಇನ್ನೂ ಮೂರೆಲೆ ಬರ್ತಾ ಇಲ್ಲ, ಎರಡೆಲೆನಲ್ಲೇ ಇದೆ ಅಷ್ಟೇ. ಇಲ್ಲಾಂದರೆ ನಾರ್ಮಲ್ ಆಗಿ ಚೆನ್ನಾಗಿ ಬಿಸಿಲಿರೋ ಟೈಮಲ್ಲಿ ಗ್ರಾಫ್ಟ್ ಮಾಡಿರೋದು ಅಂತಾದರೆ ಇವಾಗ ಆಲ್ರೆಡಿ ಮೂರು ಎಲೆಗಳು ಬಂದು ಚೆನ್ನಾಗಿ ದೊಡ್ಡದಾಗಿ ಬರ್ತಾ ಇತ್ತು. ಸ್ವಲ್ಪ ಸ್ಲೋ ಇದೆ ಇದು. ಹಾಗೆಯೇ ಇದು ಸ್ವಲ್ಪ ಹಳೆ ಗಿಡಗಳು, ಇದು ಚೆನ್ನಾಗಿ ಗ್ರೋತ್ ಬಂದಿದೆ ನೋಡಿ. ಇವಾಗ ನೋಡಿ ಅದು ಚಿಗುರ್ಕೊಂಡಿದೆ, ಬಟ್ ಅದರ ಚಿಗುರು ಕಂದು ಬಣ್ಣದಲ್ಲಿದೆ ನೋಡಿ. ಇದು ಬೇರೆ ಜಾತಿದಾಗಿರೋದ್ರಿಂದ ಆ ಥರ ಕಾಣಿಸ್ತಾ ಇದೆ. ಇನ್ನೊಂದು ಕೂಡ ಚಿಗುರ್ಕೊಂಡಿದೆ. ಆಲ್ಮೋಸ್ಟು ಹತ್ತರಿಂದ ಹನ್ನೆರಡು ಗ್ರಾಫ್ಟ್ ಮಾಡಿದ್ದೆ, ಅದರಲ್ಲಿ ಎಲ್ಲ ಚಿಗುರ್ಕೊಂಡಿದೆ. ನೋಡಬೇಕು, ಚೆನ್ನಾಗಿ ಜಾಗದಲ್ಲಿ ಪ್ಲ್ಯಾಂಟ್ ಮಾಡಬೇಕು ಇವಾಗ. ಹಾಗೆಯೇ ಇದು ನಮ್ಮಲ್ಲಿ ಪ್ಲ್ಯಾಂಟ್ ಮಾಡೋದಕ್ಕಂತ ನಾನು ಇವಾಗ ಅಲ್ಲಿ ಇಲ್ಲಿ ತೋಟದಲ್ಲಿ ಓಡಾಡುವಾಗೆಲ್ಲ ಕೆಲವೊಂದು ಬಾರಿ, ಹಾಗೆಯೇ ಇವಾಗ ಕಾಳುಮೆಣಸಿನ ಕೊಯ್ಲು ಆಗ್ತಾ ಇದೆ ಅಲ್ವಾ, ಆ ಟೈಮಲ್ಲಿ ಕೆಲವೊಂದು ಬಾರಿ ಬಳ್ಳಿಯನ್ನು ಕಟ್ಟುವಾಗೆಲ್ಲ ಟಾಪ್ ಶೂಟ್ಗಳು ಕಟ್ಟಾಗ್ಬಿಡುತ್ತೆ ಅಚಾನಕ್ಕಾಗಿ. ಸೊ ಅಂಥ ಬಳ್ಳಿಗಳನ್ನೆಲ್ಲ ತಗೊಂಡು ಬಂದು ಇಲ್ಲಿ ಗ್ರಾಫ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಸಪ್ರೇಟಾಗಿ ಇಟ್ಟಿದ್ದೀನಿ. ಇವಾಗ ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಮನೆ ಸುತ್ತ ಕೆಲವೊಂದು ಪಿ ವಿ ಸಿ ಪೋಲ್ಗಳನ್ನು ಹಾಕಿದ್ದೀವಲ್ವ, ಅದೇ ಥರ ಇನ್ನೊಂದು ಕಡೆ ಒಂದು ಮೂವತ್ತು ಕಂಬಗಳನ್ನು ಹಾಕೋ ಪ್ಲ್ಯಾನ್ ಇದೆ. ಅದಕ್ಕೋಸ್ಕರ ಇವಾಗಲೇ ಪ್ರಿಪೇರ್ ಆದರೆ ಆ ಕಂಬಗಳಿಗೆ ಗ್ರಾಫ್ಟೆಡ್ ಬಳ್ಳಿಗಳನ್ನೇ ಪ್ಲ್ಯಾಂಟ್ ಮಾಡ್ಬೋದು ಅಂತೊಂದು ನಿರೀಕ್ಷೆ. ಅದಕ್ಕೋಸ್ಕರ ಪ್ಲ್ಯಾನ್ ಮಾಡ್ಕೊಂಡು ಇವಾಗ ಗಿಡಗಳನ್ನು ರೆಡಿ ಮಾಡ್ತಾ ಇರೋದು. ಟಾಪ್ ಶೂಟ್ ಚೆನ್ನಾಗಿ ಬರುತ್ತೆ. ಬನ್ನಿ ಆಗಿದ್ರೆ ನಂದು ಇವಾಗ ಬ್ರೇಕ್ಫಾಸ್ಟ್ ಆಗಿಲ್ಲ, ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಆಮೇಲೆ ಬೇರೆಲ್ಲ ಕೆಲಸಗಳಲ್ಲಿ ಕಂಟಿನ್ಯೂ ಆಗಬೇಕು. ಏನೆಲ್ಲ ಅಂತ ನಿಮ್ಮ ಮುಂದೆನೇ ತಗೊಂಡ್ಬರ್ತೀನಿ. ಬನ್ನಿ ಹಾಗಿದ್ರೆ ಆಮೇಲೆ ಸಿಗೋಣ. ಇದಕ್ಕೆ ಇವಾಗ ಮೂರು ಬಿಸಿಲು ಆಯಿತು, ಬಟ್ ಕರೆಕ್ಟಾಗಿ ಒಣಗಿಲ್ಲ ಇನ್ನು. ಏನಕ್ಕೆ ಅಂತ ಹೇಳಿದ್ರೆ ಕಳೆದ ಎರಡು ಮೂರು ದಿನಗಳಿಂದ ಸ್ವಲ್ಪ ಮೋಡ ಕವಿದ ವಾತಾವರಣ ಇದೆ, ಅದಕ್ಕೋಸ್ಕರ. ಹಾಗೆಯೇ ಡೈರೆಕ್ಟ್ ಬಿಸಿಲಿಗೂ ಹಾಕಿಲ್ಲ ಅಲ್ವಾ, ಸೋಲಾರ್ ಡ್ರೈಯರ್ ಒಳಗಡೆ ಇರೋದು. ಇದು ಬಿಸಿ ಅಂತೂ ಖಂಡಿತವಾಗ್ಲೂ ಆಗುತ್ತೆ, ಆದರೂ ಕೂಡ ಇವಾಗ ಬಿಸಿಲು ಅಷ್ಟು ಚೆನ್ನಾಗಿ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಟೈಮ್ ಬೇಕು. ನೋಡಿ, ಈ ಥರ ಪೊರಕೆಯ ಸಹಾಯದಿಂದ ಇದನ್ನು ಸ್ವಲ್ಪ ಮಗ್ಸ್ತಾ ಇದ್ದರೆ ಇದು ಚೆನ್ನಾಗಿ ಒಣಗುತ್ತೆ. ಕೈಯ ಸಹಾಯದಿಂದ ಮಾಡ್ಬೋದು, ಸ್ವಲ್ಪ ಇದು ಸುಲಭ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಪೊರಕೆ ಅಡಿಕೆ ಸೋಗೆಯ ಬದಲು ತೆಂಗಿನ ಗರಿಯ ಪೊರಕೆ ಆದರೆ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ ಕಡ್ಡಿಗಳು, ಅವಾಗ ಇನ್ನೂ ಈಸಿ ಆಗುತ್ತೆ. ಇಲ್ಲಿ ಇವಾಗ ಇದು ಇವತ್ತು ಮೆಷಿನ್ಗೆ ಹಾಕಿ ಮೆಣಸನ್ನ ಸಪ್ರೇಟ್ ಮಾಡೋದಕ್ಕೆ ಇರೋದು. ಆ್ಯಕ್ಚುಲಿ ನಿನ್ನೆ ಸಂಜೆನೆ ಹಾಕಿದೆ, ಕಳೆದ ಆಲ್ಮೋಸ್ಟ್ ನಾಲ್ಕು ದಿನದಲ್ಲಿ ಕೊಯ್ದಿರೋದು ಅನ್ಸುತ್ತೆ ಇದು, ನಾಲ್ಕು ಅಥವಾ ಐದು ದಿನದ್ದಿರ್ಬೋದು. ಇದನ್ನು ಹಾರ್ವೆಸ್ಟ್ ಮಾಡಿರೋದನ್ನ ಗೋಣಿಯಲ್ಲಿ ಇಟ್ಟಿದ್ವಿ. ಸೊ ಅದನ್ನ ಇವಾಗ ಸ್ಪ್ರೆಡ್ ಮಾಡಿರೋದು. ಏನಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ ಚೆನ್ನಾಗಿ ಬಾಡಿದ್ರೆ ಮೆಷಿನ್ ಸಹಾಯದಿಂದ ಕ್ವಿಕ್ ಆಗಿ ಮಾಡೋದಕ್ಕಾಗುತ್ತೆ.
ನಾನಿವಾಗ ಇಲ್ಲಿ ತೋಟದ ಕಡೆ ಬಂದಿದ್ದೀನಿ. ಬೆಳಿಗ್ಗೆ ಎಂಟೂವರೆ ಆಗ್ತಾ ಬಂತು. ಅಡಿಕೆ ಕೊಯ್ಲು ಮಾಡೋದಕ್ಕಂತ ಬಂದಿರೋದು ದೋಟಿಯನ್ನು ತಗೊಂಡು. ನಿನ್ನೆ ಕೂಡ ಅಷ್ಟೇ ಸ್ವಲ್ಪ ಜಾಗವನ್ನು ಕೊಯ್ಲು ಮಾಡಿದ್ದೆ, ಅದನ್ನು ಇವಾಗ ಕಂಟಿನ್ಯೂ ಮಾಡೋದಕ್ಕಂತ ಬಂದಿರೋದು. ಬೆಳಿಗ್ಗೆ ಪ್ರತಿದಿನ ಒಂದು ಗಂಟೆಯಿಂದ ಒಂದೂವರೆ ಗಂಟೆಗಳ ಕಾಲ ಅಡಿಕೆ ಕೊಯ್ಲನ್ನು ಮಾಡ್ತಾ ಇದ್ದೀನಿ. ಇವಾಗ ಇದು ಮೂರನೇ ಕೊಯ್ಲಿನ ಸಮಯ, ಅದಕ್ಕೋಸ್ಕರ ಜಾಸ್ತಿಯಾಗಿ ಗೊನೆಗಳು ಕೂಡ ಇಲ್ಲ. ನಾವೇ ಮಾಡಿದ್ರೆ ಮ್ಯಾನೇಜ್ ಮಾಡ್ಬೋದು ಅಂತ ಇವಾಗ ಶುರು ಮಾಡಿದ್ದೆ ಕೆಲವು ವಾರಗಳ ಹಿಂದೆನೆ. ಸೊ ಪ್ರತಿದಿನ ಸ್ವಲ್ಪ ಗೊನೆಗಳನ್ನು ಕೊಯ್ತಾ ಇದ್ದೀನಿ, ಅದನ್ನು ಅದೇ ದಿನ ಹೆಕ್ಕಿ ಕೂಡ ಆಗುತ್ತೆ. ಹಾಗೆಯೇ ನೋಡಿ, ಇಲ್ಲಿ ಕಾಳುಮೆಣಸಿನ ಬಳ್ಳಿಗಳಿರೋ ಮರಗಳಿಂದ ಯಾವ ಥರ ಮರವನ್ನು ಸ್ವಿಂಗ್ ಮಾಡಿ ನಾವು ಕೊಯ್ಲನ್ನು ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನೀವು ಕ್ಲಿಯರಾಗಿ ನೋಡ್ಬೋದು. ಕತ್ತಿ ಗೊನೆಗೆ ಕರೆಕ್ಟಾಗಿ ಕಚ್ಕೊಳ್ಳೋ ಥರ ನಾವು ಕತ್ತಿಯನ್ನು ಸೆಟ್ ಮಾಡಾದ್ಮೇಲೆ ಮರವನ್ನು ಯಾವ ಥರ ನಾವು ಸ್ವಿಂಗ್ ಮಾಡ್ತೀವಿ ನೋಡಿ. ಈ ಥರ ಸ್ವಿಂಗ್ ಮಾಡೋದ್ರಿಂದ ಕಾಳು ಮೆಣಸಿನ ಬಳ್ಳಿಗಳಿಗೆ ಯಾವುದೇ ರೀತಿಯಲ್ಲಿ ಡ್ಯಾಮೇಜ್ ಆಗದೆ ಇರೋ ಥರ ನಾವು ಗೊನೆಗಳನ್ನು ಕೊಯ್ಲು ಮಾಡ್ಬೋದು. ಗೊನೆಗೆ ಕತ್ತಿ ಸರಿಯಾಗಿ ಸಿಕ್ಕಿಲ್ಲ ಅಂದರೆ ಅರ್ಧಂಬರ್ಧ ಆಗಿ ಕಾಳುಮೆಣಸಿನ ಬಳ್ಳಿಗೆ ಬೀಳೋ ಚಾನ್ಸಸ್ ಇರುತ್ತೆ. ಈ ಥರ ಸ್ವಿಂಗ್ ಮಾಡುವಾಗ ಮರ ನಮ್ಮ ಹತ್ರ ಬಂದಾಗ ಗೊನೆಯನ್ನು ಕರೆಕ್ಟಾಗಿ ಎಳಿಬೇಕು. ಆವಾಗ ಕಾಳುಮೆಣಸಿನ ಬಳ್ಳಿಗೆ ಬೀಳದೇ ಇರೋ ಥರ ನಾವು ಕೊಯ್ಲನ್ನು ಮಾಡ್ಬೋದು. ಒಂದು ಗಂಟೆಗಳ ಕಾಲ ಅಡಿಕೆ ಕೊಯ್ಲನ್ನು ಮಾಡಿ ಇವಾಗ ಮನೆ ಕಡೆ ಹೊರಟಿದ್ದೀನಿ. ಈ ಪ್ಲಾಟಲ್ಲಿ ಜಾಸ್ತಿಯಾಗಿ ಗೊನೆಗಳು ಇದ್ದಿಲ್ಲ, ಅದಕ್ಕೋಸ್ಕರ ಬೇಗ ಬೇಗ ಕವರ್ ಮಾಡ್ಕೊಂಡು ಹೋದೆ. ಇಷ್ಟೆಲ್ಲ ಆಗಿ ಮನೆ ಕಡೆ ಹೊರಟೆ ಇವಾಗ. ಹಾಗೆಯೇ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಮಾರ್ಕೆಟ್ಗೆ ಸ್ವಲ್ಪ ಅಡಿಕೆಯನ್ನು ತಗೊಂಡೋಗೋದಿತ್ತು. ಉಳ್ಳಿ ಹಾಗೆಯೇ ಕರಿಗೋಟು ಅಡಿಕೆ ರೆಡಿಯಾಗಿರೋದಿತ್ತು, ಕ್ಲೀನ್ ಮಾಡಿ ಅದನ್ನು ಇವಾಗ ಮಾರ್ಕೆಟ್ಗೆ ತಗೊಂಡೋಗ್ಬೇಕು. ಇವಾಗ ಮಧ್ಯಾಹ್ನ ನಂತರ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾಲ್ಕರಿಂದ ಐದು ವರ್ಷದ ಅಡಿಕೆ ಮರಗಳಿಗೆ ಕಳೆದ ವರ್ಷ ಕಾಳುಮೆಣಸಿನ ಬಳ್ಳಿಗಳನ್ನು ಪ್ಲಾಂಟ್ ಮಾಡಿದ್ವಿ. ಅದು ಇವಾಗ ಚಿಗುರ್ಕೊಂಡು ಮೇಲೆ ಬರೋದಕ್ಕೆ ಶುರುವಾಗಿದೆ. ಹಾಗೆಯೇ ಕೆಲವೊಂದು ಬಳ್ಳಿಗಳಂತೂ ಗೊನೆ ಹತ್ರ ಹತ್ರ ರೀಚ್ ಆಗ್ತಾ ಇದೆ. ಅದಕ್ಕೋಸ್ಕರ ಅದನ್ನು ನೀಟಾಗಿ ಸೆಟ್ ಮಾಡಿ ಕಟ್ಟೋ ಕೆಲಸವನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇವಾಗ ಗೊನೆ ತನಕ ರೀಚ್ ಆಗಿದೆ. ಅದನ್ನು ಯಾವ ಥರ ಸೆಟ್ ಮಾಡಿ ಕಟ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ನೋಡಿ, ಇದೊಂದು ನಾಲ್ಕರಿಂದ ಐದು ಅಡಿ ಆಗುವಷ್ಟು ಬಳ್ಳಿ ರೀಚ್ ಆಗಿದೆ. ಅದನ್ನು ನಾವಿವಾಗ ಸ್ವಲ್ಪ ರೆಡ್ಯೂಸ್ ಮಾಡಬೇಕು ಹೈಟನ್ನು. ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಹತ್ತಿರೋ ಬಳ್ಳಿಗಳನ್ನೆಲ್ಲ ನಾನು ಒಂದ್ಸಲ ಬಿಡಿಸ್ಬಿಟ್ಟು ಅಡಿಕೆ ಮರಕ್ಕೆ ಒಂದು ಎರಡು ರೌಂಡ್ ಆಗೋ ಥರ ನಾನು ಸುಂದಿ ಆಮೇಲೆ ಅದನ್ನು ತಿರ್ಗಾ ಕಟ್ತೀನಿ. ಆವಾಗ ಒಂದು ಒಂದೂವರೆ ಅಡಿ ಆಗುವಷ್ಟು ಹೈಟ್ ಕಡಿಮೆ ಆಗುತ್ತೆ. ಇವಾಗ ಆಲ್ರೆಡಿ ಬ್ರಾಂಚಸ್ ಬಂದು ಟಾಪ್ ಶೂಟ್ ಥರ ಕಾಣಿಸ್ತಾ ಇದೆ ನಿಮಗೆ ಇಲ್ಲಿ ನೋಡಿ. ಸೊ ಇದು ಇನ್ನು ಇವಾಗ ಡೈರೆಕ್ಟಾಗಿ ಈಲ್ಡ್ ಬರುತ್ತೆ. ಇವಾಗ ನಾಲ್ಕೂವರೆ ಅಡಿ ಇದ್ದಿರೋ ಹೈಟ್ ಇವಾಗ ಮೂರು ಅಡಿಗೆ ರೀಚ್ ಆಗಿದೆ. ಸೊ ಆವಾಗ ನಮಗೆ ಮೂರು ಅಡಿಯಿಂದನೇ ಇವಾಗ ಇಳುವರಿ ಬರೋದಕ್ಕೆ ಶುರುವಾಗುತ್ತೆ, ಅಂದರೆ ಗರಿಗಳು ಸಿಗೋದಕ್ಕೆ ಶುರುವಾಗುತ್ತೆ ಮುಂದಿನ ವರ್ಷದಿಂದ. ಅದಕ್ಕೋಸ್ಕರ ಈ ಥರ ಮಾಡ್ತಾ ಹೋದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಬಟ್ ಸ್ವಲ್ಪ ಟೈಮ್ ಅಂತೂ ಖಂಡಿತವಾಗ್ಲೂ ಜಾಸ್ತಿ ಬೇಕು ನಾರ್ಮಲ್ ಆಗಿ ಕಾಳುಮೆಣಸಿನ ಬಳ್ಳಿಗಳಿಗೆ ಬಳ್ಳಿ ಕಟ್ಟೋದಕ್ಕೆ ಕಂಪೇರ್ ಮಾಡಿದ್ರೆ. ನಾವು ಕಾಳುಮೆಣಸಿನ ಬಳ್ಳಿಗಳನ್ನು ಕಟ್ಟುವಾಗ ಎಷ್ಟು ಬಳ್ಳಿಯನ್ನು ಕಟ್ತೀವಿ ಅನ್ನೋದು ಮುಖ್ಯ ಅಲ್ಲ, ಪ್ರತಿಯೊಂದು ಗಂಟು ಕೂಡ ಮರಕ್ಕೆ ಟಚ್ ಆಗೋ ಥರ ಕಟ್ಟೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆವಾಗ ಬೇರುಗಳು ಮರವನ್ನು ಹಿಡ್ಕೊಳ್ಳುತ್ತೆ. ಮುಂದಿನ ವರ್ಷ ಮಳೆಗಾಲದಲ್ಲಿ ಕರೆಕ್ಟಾಗಿ ಬೇರುಗಳು ಕಚ್ಕೊಂಡು ಬಳ್ಳಿ ಮೇಲ್ಗಡೆ ಹೋಗೋದಕ್ಕೆ ಸಹಾಯ ಆಗುತ್ತೆ. ಆವಾಗ ಮುಂದಿನ ವರ್ಷದಿಂದ ಜಾಸ್ತಿಯಾಗಿ ಬಳ್ಳಿಯ ಕಟ್ಟುವ ಅವಶ್ಯಕತೆ ಬೀಳಲ್ಲ. ಕೇವಲ ಕೊಯ್ಲಿನ ಟೈಮಲ್ಲಿ ಮಾತ್ರ ಬಳ್ಳಿ ಕಟ್ಟಿದ್ರೆ ಸಾಕಾಗುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಸಿಗೋಣ. ನಮಸ್ಕಾರ.